ನಮ್ಮ ನರ್ಸರಿ ನಾನು ಹೊಸದಾಗಿ ಸ್ಟಾರ್ಟಪ್ ಶುರು ಮಾಡಿದ್ದೀನಿ.
ಪಟಾಕಿ ಅಲ್ಲ, ಫ್ಲವರ್ ಪಾಟ್.
ಇದು ಗೈಸ್, ಇಲ್ಲಿ ಯಾರೋ ಹುಡುಗರು ನೋಡ್ತಾರೆ, ನಮ್ಗೆ ನಾಚಿಕೆ ಆಗುತ್ತೆ. ದೇಕೋಣ ಗಾಯ್ಸ್, ದೇಕೋಣ ದೇಕೋಣ. ಇವರೇ ಮೀನ್ ಸಾರೆಲ್ಲ ಮಾಡ್ಕೊಟ್ಟಿದ್ದು, ಮಕ ಮುಚ್ಕೊಂಡು ಓಡಾಡ್ತವ್ರೆ.
Hey guys, welcome back to ನನ್ನ ಯೂಟ್ಯೂಬ್ ಚಾನೆಲ್. ಇದು ನನ್ನ ಸಂಡೇ ವ್ಲಾಗ್. ನಾನಿವತ್ತು ನನ್ನ ಬೆಸ್ಟ್ ಫ್ರೆಂಡ್ Rakshitha ಮನೆಗೆ ಬಂದಿದ್ದೀನಿ. ಕಾರಣ, ಇವತ್ತು ನನ್ನ ಫೇವ್ರೆಟ್ ಅಡುಗೆ ಮಾಡ್ತಿದ್ದಾರೆ ಆಂಟಿ, ಮೀನು ಸಾರು, ಫಿಶ್ ಕರಿ. ನಾನು ಜಾನ್ ಫಸ್ಟಿಂದ ಒಂದು ವರ್ಷ ನಾನ್ ವೆಜ್ಜು ಎಗ್ ಆಗಲಿ ತಿನ್ನಲ್ಲ ಅಂತ ಹೇಳಿದ ಕೂಡಲೇ ಎವ್ರಿ ಡೇ ನಾನ್ ವೆಜ್ ತಿಂತಾಯಿದ್ದೀನಿ. ಲಾಸ್ಟ್ ಒನ್ ಮಂತ್, ಲಾಸ್ಟ್ ವೀಕ್ ಅಂತೂ ಪ್ರತಿದಿನ ನಾನ್ ವೆಜ್ ತಿಂತಾಯಿದ್ದೀನಿ. ಹೀಗೆ ಫಿಶ್ ಕರಿ ಅಂದರೆ ಇಷ್ಟ ಅಂತ ಹೇಳಿದ್ದಕ್ಕೆ ಇವ್ರ ಮನೇಲಿ ನನ್ನ ಕರೆದು ಆಂಟಿ ಪ್ರೀತಿಯಿಂದ ಮುದ್ದೆ, ಸಾರು, ಅನ್ನ ಎಲ್ಲ ಮಾಡಿಕೊಟ್ಟಿದ್ದಾರೆ. ಫುಡ್ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಏನೇನು ಮಾಡಿದ್ವಿ ಸಂಡೇ ಅಂತ ನೀವೇ ವಿಡಿಯೋಲ್ಲಿ ನೋಡಿ.
ಈರುಳ್ಳಿ ಏನಾದರೂ ಕಟ್ ಮಾಡಬೇಕಾ? ಸೌತೆಕಾಯಿ.
ಊಟ ಎಲ್ಲ ಆಯಿತು. ಹೇಗಿದ್ರು ಎಲ್ಲರೂ ಇದ್ದರು, ಅಂಕಲ್ ಆಂಟಿ ಎಲ್ಲ ಇದ್ದರು. ಏನಾದರೂ ಗೇಮ್ ಆಡೋಣ ಅಂತ ಇಲ್ಲಿ ಕಾರ್ಡ್ಸ್ ತಗೊಳ್ತಿದ್ದೀವಿ.
ಏ, ಇವಳು ಚಿಲ್ಲರೆ ಎತ್ಕೊಂಬರ್ತಾಳೆ, ಹೋಗಿ ಆ ಕಡೆ.
10 ರೂಪಾಯಿ ತಂದ್ಬಿಟ್ಟಿದ್ಯಾ?
ಎಮರ್ಜೆನ್ಸಿಗೆ ಇರ್ಲಿ ಎಕ್ಸ್ಟ್ರಾ. ಲೈಟ್ ಹಾಕ್ಲಾ?
ಹಾಂ, ಲೈಟ್ ಹಾಕಿ ಮನೆ.
ಯಾಕೋ ಚಿಲ್ಡ್ರೆ ಅಂತ ಹಂಗ್ ತಳ್ತೀಯಾ? ಈಟ್ ಕ್ಲಬ್ಬಲ್ಲಿ ಮಾಡೋ ಚೆನ್ನಾಗಿ ಬರುತ್ತೆ.
ಗೇಮಲ್ಲಿ 40 ರೂಪಾಯಿ ಸೋತೋಗಿದ್ದು ಬೇಜಾರಿಗೆ ಹಂಗೆ ಒಂದು ರೌಂಡ್ ಈಚೆ ಹೋಗಿ ಬರೋಣ ಅಂತ ಡಿಸೈಡ್ ಮಾಡಿ ಹೋಗ್ತಿದ್ದೀವಿ.
ಕಾಸ್ಟ್ಲಿ. ಇವಾಗ ಎಷ್ಟು ಇರುತ್ತೋ ಏನೋ.
ಲೇ ಲೇ, ನಿಧಾನ. ನಾನು ಹಿಂದೆ ಕುತ್ಕೊಂಡ್ರೆ ನಿಂಗೆ ಏನಾದರೂ ಆಗುತ್ತೇನೆ? ಅಷ್ಟು ಫಾಸ್ಟಾಗಿ ಹೋಗ್ಬಿಡ್ತೀಯಲ್ಲ ಇದ್ದಕ್ಕಿದ್ದಂಗೆ.
ನಾರ್ಮಲ್ ಹೋಗಲ್, ನಿಧಾನ.
ಗಾಯ್ಸ್, ಇವಳು ಹಾರ್ಟ್ ಅಟ್ಯಾಕ್ ಬರ್ತಾಳೆ ಗಾಯ್ಸ್. ಗಾಡಿ ಓಡಿಸು ಅಂದ್ರೆ ನಾನು ಹಿಂದೆ ಕುತ್ಕೊಂಡ್ರೆ ಇವಳಿಗೇನೋ ಬರಬಾರ್ದು ಜೋಶ್ ಬರುತ್ತೆ.
ಜೋಶ್ ಅಲ್ಲ ಗೈಸ್, ಅವ್ನು ಯಾರೋ ಲೆಫ್ಟಿಗೆ ಇಂಡಿಕೇಟರ್ ಹಾಕೊಂಡು ಸ್ಟ್ರೈಟ್ ಬರ್ತಾ ಇದ್ದ, ಅದಕ್ಕೆ ಕನ್ಫ್ಯೂಷನ್ ಆಯ್ತು.
ನಾವು ಇವಾಗ ಎಲ್ಲೋಗ್ತಾ ಇದೀವಿ ಅಂತ ನನಗೂ ಗೊತ್ತಿಲ್ಲ. ಎಲ್ಲೋಗ್ತಾ ಇದೀವಿ? ಮುಂದೆ ನೋಡ್ಕೊಂಡು ಗಾಡಿ ಓಡಿಸು. ಎಲ್ಲೋಗ್ತಾ?
ಫ್ಲವರ್ ಪಾಟ್ ತಗೊಬರಕ್ ಹೋಗ್ತಾ ಇದೀವಿ.
ಫ್ಲವರ್ ಪಾಟ್, ಪಟಾಕಿ ಅಲ್ಲ.
ಪಟಾಕಿ ಅಲ್ಲ, ಫ್ಲವರ್ ಪಾಟ್.
ಇದು ಗೈಸ್, ಇಲ್ಲಿ ಯಾರೋ ಹುಡುಗರು ನೋಡ್ತಾರೆ, ನಮ್ಗೆ ನಾಚಿಕೆ ಆಗುತ್ತೆ. ಇದು ನರ್ಸರಿಗೆ ಹೋಗ್ತಾ ಇದೀವಿ, ಫ್ಲವರ್ ಪಾಟ್.
ನಾನು ಅಲ್ಲಲ್ಲಿ ತಿಂದಿರೋದೆಲ್ಲ ಮೆತ್ಕೊಂಡಿರುತ್ತೆ, ಸ್ವಲ್ಪ ದೂರದಿಂದ ತೆಗಿ.
ಝೂ ಮಕ್ಳಾ ಕುದ್ಲು ಗೈಸ್. ಇದು ಕೆಟ್ಟ ಕನ್ನಡದಲ್ಲಿ ಮಾತಾಡ್ಬೇಕು ಅನ್ಸ್ತಿದೆ. ಇವಳು ಹೋಗಿ ಇಕ್ಕದ್ನ ಇನ್ನೇನ್ ಮಾಡ್ಲಿ ನಾನು?
ಇಲ್ಲೇ ಲಾಲ್ಬಾಗ್, ಅದು ಯಾವ ಗೇಟೋ ಗೊತ್ತಿಲ್ಲ, ವೆಸ್ಟೋ ಈಸ್ಟೋ ನಾರ್ತೋ ಸೌತೋ ಗೊತ್ತಿಲ್ಲ, ಅದ್ರ ಆಪೋಸಿಟ್ ರೋಡಲ್ಲಿದೆ ಈ ನರ್ಸರಿ. ಇಲ್ಲಿಗೆ ಬಂದಿದ್ದೀವಿ.
ಹೆಸ್ರಿಗೆ ಮಾತ್ರ ನರ್ಸರಿ.
ಈಗ ಗಾಯ್ಸ್, ನಾವು ಏನೋ ತಗೊಳಕ್ ಬಂದಿದೀವಿ, ಏನು ತಗೋಬೇಕಂತೇನೋ ಡಿಸೈಡ್. ಗಾಯ್ಸ್, ನಮ್ಮ ನರ್ಸರಿ ನಾನು ಹೊಸದಾಗಿ ಸ್ಟಾರ್ಟಪ್ ಶುರು ಮಾಡಿದ್ದೀನಿ ಅಂತ ತಪ್ಪು ತಿಳ್ಕೊಬಿಡಿ, ನಾನು ಏನು ಶುರು ಮಾಡಿಲ್ಲ ಗಾಯ್ಸ್. ಇವ್ರು ನೋಡ್ತಿದ್ದಾರೆ.
ಕೆಲವೊಂದು ರೋಸ್ ಗಿಡಗಳು ಬೇಕು ಅಂತ ಹೇಳಿದ್ಲು Rakshitha, ಅದನ್ನೆಲ್ಲ ತಗೊಂಡು ನಾವು ವಾಪಸ್ ಮನೆಗೆ ಬಂದ್ವಿ.
ಏ ಗಾಯ್ಸ್, ಇವರೇ ನಮ್ಮ ಆಂಟಿ. ಇವರೇ ಮೀನ್ ಸಾರೆಲ್ಲ ಮಾಡ್ಕೊಟ್ಟಿದ್ದು. ಮಕ ಮುಚ್ಕೊಂಡು ಓಡಾಡ್ತವ್ರೆ. ಏ ಬಿದ್ಗಿದ್ದು ಹೋಗ್ಬಿಡಿ. ಗಾಯ್ಸ್, ದೇಖೋಣ ದೇಖೋಣ. ನಾವಿವಾಗ ಇಷ್ಟೊಂದೆಲ್ಲ ಫುಲ್ ಕ್ಯೂರಿಯಾಸಿಟಿಯಿಂದ ಎನರ್ಜೆಟಿಕ್ ಆಗಿ ಹೋಗ್ತಿರೋದು ಆಂಟಿ ಬಟ್ಟೆ ಒಣಗಾಕದನ್ನ ನೋಡೋಕ್ಕೆ, ಹೆಲ್ಪ್ ಮಾಡೋಕ್ಕಲ್ಲ. ಹೇಳಿ ಅವ್ರ ಆಂಟಿ. ಆಂಟಿ, ನಾನು ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ.
ಈ ಪಾಟ್ಗೆ ನಾನು ಆ ಗಿಡ ಹಾಕ್ತಾ ಇದ್ದೀನಿ. ಈ ಪಾಟ್ನ ಅಲ್ಲೇ ಕೆಳಗಡೆ ತಗೊಂಡಿರ್ತೀನಿ. ಗಿಡ ಚೆನ್ನಾಗಿ ಬಂದೈತೆ ನೋಡು, ತುಂಬೆ ಗಿಡ. ಬರ್ಲಿ ಸುಮ್ಮನೆ.
ಏನ್ ಗಿಡ?
ಗೊತ್ತಿಲ್ಲ ಏನ್ ಗಿಡನ. ನಾನು ಅದನ್ನ ಡಿಗ್ರಿ ಕಾಲೇಜಲ್ಲಿ ಒಂದೇ ಒಂದು ಪೀಸ್ ತಗೊಂಬಂದು ಹಾಕಿ ಇಟ್ಕೊಂಡು ಎಷ್ಟು ಅಗಲ ಅರಳಿತ್ತು ಗೊತ್ತಾ? ಮೇಲೆ ಇಟ್ಬಿಟ್ಟೆಲ್ಲ ಒಣಗೋಗ್ಬಿಟ್ಟೈತೆ.
ಅಳು ಸ್ವಲ್ಪ.
ಉಸಿರಾಡ್ತಾ ಇದ್ದೀನಿ.
ಗಾಯ್ಸ್, ಇದು ವೋಡ್ಕಾ ಅಲ್ಲ, ಸ್ಪ್ರೈಟು. ಹಾಂ, ಹೇಳಿ, ಯಾವ್ದಾವ್ದು ಗಿಡ ಹಾಕಿದ್ದೀರಾ ಅಂತ ಹೇಳಿ.
ಇದು ತುಳಸಿ ಗಿಡ, ಇದು ಯಾವುದೋ ಹೂವು ಗಿಡ ಗೊತ್ತಿಲ್ಲ. ಇದು ಆಲೋವೆರಾ, ಅದು ಕೃಷ್ಣ ತುಳಸಿ.
ಆಲೋ ಗಿಡ ಅಂತ ಒಳ್ಳೆ ಆಲೆ.
ಆಲೋವೆರಾ ಕಣೆ. ಇದು ಯಾವುದೋ ಶೋ ಗಿಡ, ಅದ್ರ ಕೆಳಗಡೆ ತುಳಸಿ ಇದೆ. ಇದು ಸ್ನೇಕ್ ಪ್ಲಾಂಟು, ಇದು ತುಳಸಿ, ಇದು ತುಳಸಿ.
ಇದು ಖಾಲಿ ಪಾಟ್ ಗಾಯ್ಸ್, ನಂಗೆ ಗೊತ್ತು.
<laughs> ಅವೆಲ್ಲ ಅದೇ ನಾರ್ಮಲ್, ಜಾಸ್ತಿ ತುಳಸಿನೇ ಇರೋದು.
ಹೀಗೆ ಸೂಪರಾಗಿ ಪೀಸಾಗಿತ್ತು ನನ್ನ ಸಂಡೇ. ಅಷ್ಟೇ, ಇಲ್ಲಿಗೆ ನಮ್ಮ ನಿಮ್ಮ ವಾರ್ತಾ ಪ್ರಸಾರ ಮುಕ್ತಾಯವಾಗಿದೆ. ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ವಿಡಿಯೋ. ಬಾಯ್.